ಮಾತ್ರ ಅವ್ರು ಯಾಕೆ ಅನುಭವಿಸ್ಬೇಕು? ಇವ್ರಿಗೂ ಸಿಕ್ಲಿ. ಅಪ್ಪ, ನಮ್ಗಿಂತ ಹೆಚ್ಚಾಗಿ ಪ್ರೀತಿಸಿದ್ದು ನೀವು ಬರೆದ ಹಾಡುಗಳನ್ನ. ಹೊಟ್ಟೆಲ್ ಹುಟ್ಟಿದವ್ರಂತೂ ದೂರ ಆದ್ವಿ, ಅವಾದ್ರೂ ನಿಮ್ ಜೊತೆ ಇರ್ಲಿ. ಬರ್ತೀನಿ.
ಲೇ ಅನಂತ.
ಇಪ್ಪತ್ತೈದು ವರ್ಷದ ಹಿಂದಿನ ನಾಟಕ, ಆಗಿನ ಕಾಲಘಟ್ಟದ ನಾಟಕ. ಆಗ ಒಬ್ಬ ಕವಿಯ ಬದುಕು ಹೇಗಿತ್ತು ಅನ್ನೋದನ್ನು ತೋರಿಸೋದಕ್ಕೆ ಇದನ್ನು ಸಿದ್ಧ ಮಾಡಿದ್ದೀವಿ. ಇನ್ನೊಂದು, ತಂದೆ ತಾಯಿಗಳನ್ನು ಹೇಗೆ ನೋಡ್ಕೋಬೇಕು, ಅದು ಒಂದು ದೊಡ್ಡ ವಿಷಯ ಇದರಲ್ಲಿ. ಅವನಿಗೆ ಸೈಟ್ ಬೇಕು, ಮನೆ ಬೇಕು, ಯಾಕೆ ಮಾಡಲಿಲ್ಲ ನೀನು ಅಂತ ಕೇಳ್ತಾನೆ. ಆದರೆ ತಂದೆ ಹೇಳ್ತಾರೆ, ನಿನಗೆ ಎಜುಕೇಷನ್ ಕೊಟ್ಟಿದ್ದೀನಪ್ಪ, ನನ್ನ ಕೈಲಿ ನಾನು ಮಾಡೋಕ್ಕಾಗಲಿಲ್ಲ ಅನ್ನುವ ಒಂದು ಮಾತು ಕೂಡ ಬರುತ್ತೆ. ಮತ್ತು ಇದರಲ್ಲಿ ಇರ್ತಕ್ಕಂಥ ಎಲ್ಲ ಕವನದ ಸಾಲುಗಳು ಎಲ್ರಿಗೂ ಅರ್ಥವಾಗುವಂಥದ್ದು, ಯಾರಿಗೂ ಯಾವುದು ಅರ್ಥವಾಗಲ್ಲ ಅನ್ನೋ ಪ್ರಶ್ನೆ ಇಲ್ವಲ್ಲ. ಆ ಥರ ಬರೆದಿದ್ದಾರೆ ಕೆ ಎಸ್ನಲ್ಲಿ. ಆ ಮಕ್ಕಳ ಬಗ್ಗೆ ಆಗ್ಬೋದು, ಅವನ ಕಷ್ಟಗಳಾಗ್ಬೋದು. ಆಮೇಲೆ ಮೊದಲನೇ ಕವಿ ಖುಷಿ ಖುಷಿಯಾಗಿ ಹೇಗೆ ಇಪ್ಪತ್ತನೇ ವಯಸ್ಸಿನಲ್ಲಿ ಹೆಂಡತಿ ಕುಣಿಸ್ಕೊಂಡು ಓಡಾಡ್ಕೊಂಡಿರ್ತಾನೆ, ಅದೊಂದು ತುಂಬ ಅದ್ಭುತವಾದ್ದು. ಆಮೇಲೆ ಎರಡನೇ ಕವಿ ಬಂದಾಗ ಸಾಂಸಾರಿಕವಾದ ಜವಾಬ್ದಾರಿ ನಮ್ಮ ಎಲ್ಲರ ಬದುಕಿನಲ್ಲಿ ಇರೋದು ಇದೇ ಥರ. ಬೆಳಗ್ಗೆ ಮುಂಚೆ ಕೆಲಸ ಮಾ ಶುರು ಮಾಡಿ ಓದ್ತೀವಿ, ಕೆಲಸಕ್ಕೆ ಸೇರ್ಕೋತೀವಿ, ಆಮೇಲೆ ಮದುವೆ ಆಗುತ್ತೆ, ಆಮೇಲೆ ಸಂಸಾರದ ಜವಾಬ್ದಾರಿ. ಅದೆಲ್ಲ ಆದಮೇಲೆ ಇಡೀ ಬದುಕಿನ ವಾರ್ಧಕ್ಯದಲ್ಲಿ ಸುಮಾರು ಎಂಬತ್ತರ ಸಂದರ್ಭದಲ್ಲಿ ನಾನು ಏನು ಮಾಡಿದೆ, ಇಡೀ ಜೀವನ ಏನು ಮಾಡಿದೆ ಅಂದಾಗ ಅಲ್ಲಿ ಸಂಬಂಧಗಳು ಕಾಡುತ್ತೆ. ಆ ಸಂಬಂಧಗಳನ್ನು ಹುಡುಗರಿಗೆ ತಲುಪಿಸೋ ಕೆಲಸನೇ ಇದು. ತಂದೆ ತಾಯಿ, ಅಣ್ಣ ತಮ್ಮ, ಮಕ್ಕಳು ಎಲ್ಲರೂ ಕೂಡ ಆ ಸಂಬಂಧದ ಬಗ್ಗೆ ಮಾತಾಡ್ತಾರೆ. ಆದರೆ ಅವರವರ ದೃಷ್ಟಿನಲ್ಲಿ ಮಾತಾಡ್ತಾರೆ. ಆದರೆ ತಂದೆ ತಾಯಿ ಆದವರು ಎಷ್ಟು ಆಲೋಚನೆ ಮಾಡಿಕೊಂಡು ಸಂಬಂಧಗಳನ್ನ ಉಳಿಸ್ಬೇಕಾಗತ್ತೆ ಅನ್ನೋದು ಕುಟುಂಬದ ಪ್ರೀತಿ ವಾತ್ಸಲ್ಯವನ್ನು ಜನರಿಗೆ ತಲುಪಿಸೋ ಕೆಲಸವನ್ನು ಈ ನಾಟಕ ಮಾಡ್ತಾಯಿದೆ. ಇದುವರೆಗೂ ಸುಮಾರು ಮುನ್ನೂರ ಎಂಬತ್ತನೇ ಶೋ ಇಲ್ಲಿ.
ಎಲ್ಲ ಪಾತ್ರಧಾರಿಗಳು ತುಂಬ ಅದ್ಭುತವಾಗಿ ನಾಟಕ ಮಾಡಿದ್ರು.
ಹಾಂ, ಯಾಕೆಂದರೆ ಶೋಗಳು ಮಾಡ್ತಾ ಇರ್ತೀವಿ, ಆಮೇಲೆ ಕೆಲವು ಪಾತ್ರಗಳು ಬದಲಾಗ್ತಾ ಇರುತ್ತೆ. ಆದರೂ ಕೂಡ ಅವರು ಒಂದು ರಿಹರ್ಸಲ್ ಮಾಡಿಕೊಂಡು ಒಂದು ಚೆನ್ನಾಗಿ ಶೋ ಮಾಡೋಕ್ಕಾಗುತ್ತೆ. ಇದೊಂಥರ ಹಾಡು, ನೃತ್ಯ ಮತ್ತು ಅಭಿನಯ ಈ ಮೂರೂ ಸೇರಿಕೊಂಡಿರೋದ್ರಿಂದ ಜನಕ್ಕೆ ತಲುಪೋದಕ್ಕೆ ಈಸಿ ಆಗುತ್ತೆ. ಈಗ ನಾವು ಮ್ಯಾನೇಜಲ್ಲಿ ಮಾಡಬೇಕು ಅಂದಾಗ ಅದೊಂದು ಚಾಲೆಂಜು.
ವಿದ್ಯಾರ್ಥಿಗಳಿಗೆ ಇದೇನು ಅಂದರೆ, ಇವರು ಇಪ್ಪತ್ತು ಇಪ್ಪತ್ತೈದರಲ್ಲಿರೋರು ಅಷ್ಟೇ ಅವ್ರ ಜೀವನ. ಅವ್ರಿಗೇನು ಅಂದ್ರೆ ಕುಣಿಯೋದು ಗೊತ್ತು, ಲವ್ ಗೊತ್ತು, ಖುಷಿ ಗೊತ್ತು, ಮೊದಲನೇ ಕವಿಗೆ ನಿಂತೋಗ್ಬಿಡ್ತಾರೆ. ಆದರೆ ನಮ್ಮ ಪ್ರೇಕ್ಷಕರಿದಾರಲ್ಲ, ರಂಗಶಂಕರದ ಪ್ರೇಕ್ಷಕರು, ಅವರು ಎಪ್ಪತ್ತೈದು, ಎಂಬತ್ತು, ತೊಂಬತ್ನೂರು ಬಂದಿರ್ತಾರೆ. ಅವ್ರಿಗೆ ಇಡೀ ನಾಟಕ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ಈ ಹುಡುಗರಿಗೆ ಹಾಂ ಚೆನ್ನಾಗಿದೆ, ಫಸ್ಟು ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ, ಆಮೇಲಿನ ಕತೆ ಗೊತ್ತಿರಲ್ಲ ಬದುಕು. ಇದು ಸೀನಿಯರ್ಸಿಗೆ ಗೊತ್ತಾಗುತ್ತೆ. Seniors they can feel it, they can experience. ಹಾಗಾಗಿ ಇಡೀ ಒಂದು ಸಂಬಂಧಗಳನ್ನು ಜನರಿಗೆ ತಲುಪಿಸೋದು, ಆಮೇಲೆ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದು ಈ ಒಂದು ನಾಟಕದ ಸಂದೇಶ.
ತಮ್ಮ ಹೆಸರು ಹೇಳಿ ಸರ್.
ನಾನು ಡಾಕ್ಟರ್ ಬಿ ವಿ ರಾಜಾರಾಮ್ ಅಂತ, ಈ ನಾಟಕದ ನಿರ್ದೇಶಕ ಮತ್ತು ಕಲಾಗಂಗೋತ್ರಿ ತಂಡದ ಸಂಚಾಲಕ.